ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ನಾಲ್ಕು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಂದೆಯಿಂದ ಹೋಲ್ಸೇಲ್ ವ್ಯಾಪಾರ ಮಾಡುವುದನ್ನು ಕಲಿಯಿರಿ. ಹೋಲ್ಸೇಲ್ ವ್ಯಾಪಾರವಾಗಿದೆ ಮನ್ಮನಾಭವ. ತಂದೆಯನ್ನು ನೆನಪು ಮಾಡುವುದು ಮತ್ತು ಮಾಡಿಸುವುದು, ಬಾಕಿ ಎಲ್ಲ ಆಗಿದೆ ರಿಟೈಲ್. ಪ್ರಶ್ನೆ: ತಂದೆ ತನ್ನ ಮನೆಯಲ್ಲಿ ಎಂತಹ ಮಕ್ಕಳಿಗೆ ಸ್ವಾಗತ ಮಾಡುತ್ತಾರೆ? ಉತ್ತರ: ಯಾವ ಮಕ್ಕಳು ಒಳ್ಳೆಯ ರೀತಿ ತಂದೆಯ ಮತದಂತೆ ನಡೆಯುತ್ತಾರೆ ಮತ್ತು ಯಾರ ನೆನಪು ಮಾಡುವುದಿಲ್ಲ, ದೇಹ ಸಹಿತವಾಗಿ ದೇಹದ ಎಲ್ಲ ಸಂಬಂಧಗಳ ಜೊತೆ ಬುದ್ಧಿಯೋಗವನ್ನು ಮುರಿದು ಒಬ್ಬ ತಂದೆಯ ನೆನಪಿನಲ್ಲಿರುತ್ತಾರೆ, ಅಂತಹ ಮಕ್ಕಳಿಗೆ ತಂದೆ ತನ್ನ ಮನೆಯಲ್ಲಿ ಸ್ವಾಗತ ಮಾಡುತ್ತಾರೆ, ರಿಸೀವ್ ಮಾಡಿಕೊಳ್ತಾರೆ. ತಂದೆ ಈಗ ಮಕ್ಕಳನ್ನು ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ಅಂತಹ ಹೂಗಳಾಗಿರುವಂತಹ ಮಕ್ಕಳಿಗೆ ತನ್ನ ಮನೆಯಲ್ಲಿ ಸ್ವಾಗತ ಮಾಡುತ್ತಾರೆ. ಓಂ ಶಾಂತಿ. ಮಕ್ಕಳು ತಮ್ಮ ತಂದೆ ಮತ್ತು ಶಾಂತಿಧಾಮ ಸುಖಧಾಮದ ನೆನಪಿನಲ್ಲಿ ಕುಳಿತುಕೊಳ್ಳಬೇಕು. ಆತ್ಮನನ್ನು ತಂದೆಯನ್ನು ನೆನಪು ಮಾಡಬೇಕು. ಈ ದುಃಖಧಾಮವನ್ನು ಮರೆಯಬೇಕು. ತಂದೆ ಮತ್ತು ಮಕ್ಕಳ ಇದಾಗಿದೆ ಮಧುರ ಸಂಬಂಧ. ಇಷ್ಟು ಮಧುರ ಸಂಬಂಧ ಬೇರೆ ಯಾವ ತಂದೆಗೂ ಇರಲು ಸಾಧ್ಯವಿಲ್ಲ. ಸಂಬಂಧ ಒಂದಿರುತ್ತೆ ತಂದೆಯ ಜೊತೆ, ನಂತರ ಶಿಕ್ಷಕ ಗುರುವಿನ ಜೊತೆ ಇರತ್ತೆ. ಈಗ ಇಲ್ಲಿ ಮೂರು ಸಂಬಂಧ ಇದೆ. ಒಬ್ಬ ತಂದೆಯ ಜೊತೆಗೆ ಮೂರು ಸಂಬಂಧ. ತಂದೆ ಒಬ್ಬರೇ, ತಂದೆ ಶಿಕ್ಷಕ ಸದ್ಗುರುವಾಗಿದ್ದಾರೆ. ಇದು ಸಹ ಬುದ್ಧಿಯಲ್ಲಿ ನೆನಪಿರಬೇಕು. ಖುಷಿಯ ಮಾತಾಗಿದೆ ಅಲ್ವಾ? ಒಬ್ಬ ತಂದೆ ಸಿಕ್ಕಿದ್ದಾರೆ, ಬಹಳ ಸಹಜ ಮಾರ್ಗವನ್ನು ಅವರು ತೋರಿಸುತ್ತಿದ್ದಾರೆ. ತಂದೆಯನ್ನು ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಿರಿ, ಈ ದುಃಖಧಾಮವನ್ನು ಮರೆಯಿರಿ. ನಡೆಯುತ್ತಾ ತಿರುಗಾಡುತ್ತಾ ಬುದ್ಧಿಯಲ್ಲಿ ಇದೇ ನೆನಪಿರಬೇಕು. ಇಲ್ಲಂತೂ ಯಾವುದೇ ಅಂತಹ ಕೆಲಸ ಕಾರ್ಯದ ಗೊಂದಲವಿಲ್ಲ. ಮನೆಯಲ್ಲಿ ಕುಳಿತಿದ್ದೀರಾ. ತಂದೆ ಕೇವಲ ಮೂರು ಅಕ್ಷರಗಳನ್ನು ನೆನಪು ಮಾಡಲು ಹೇಳುತ್ತಾರೆ. ವಾಸ್ತವದಲ್ಲಿ ಒಂದೇ ಅಕ್ಷರವಾಗಿದೆ ತಂದೆಯನ್ನು ನೆನಪು ಮಾಡುವುದು. ತಂದೆಯನ್ನು ನೆನಪು ಮಾಡುವುದರಿಂದ ಸುಖಧಾಮ ಮತ್ತು ಶಾಂತಿಧಾಮ ಎರಡು ಆಸ್ತಿ ನೆನಪಾಗುವುದು. ಕೊಡುವಂತಹವರು ತಂದೆಯೇ ಆಗಿದ್ದಾರೆ. ನೆನಪು ಮಾಡುವುದರಿಂದ ಖುಷಿಯ ನಶೆ ಏರುವುದು. ತಾವು ಮಕ್ಕಳ ಖುಷಿಯ ಪ್ರಸಿದ್ಧತೆ ಇದೆ. ಮಕ್ಕಳ ಬುದ್ಧಿಯಲ್ಲಿದೆ, ಬಾಬಾರವರು ನಮ್ಮನ್ನು ಮನೆಯಲ್ಲಿ ಪುನಃ welcome ಮಾಡುತ್ತಾರೆ, ರಿಸೀವ್ ಮಾಡುತ್ತಾರೆ. ಆದರೆ ಯಾರು ಒಳ್ಳೆಯ ರೀತಿ ತಂದೆಯ ಮತದಂತೆ ನಡೆಯುತ್ತಾರೆ, ಬೇರೆ ಯಾರನ್ನೂ ನೆನಪು ಮಾಡುವುದಿಲ್ಲ, ದೇಹ ಸಹಿತವಾಗಿ ದೇಹದ ಸರ್ವ ಸಂಬಂಧಗಳ ಜೊತೆ ಬುದ್ಧಿಯೋಗವನ್ನು ಮುರಿದು ಒಬ್ಬ ತಂದೆಯನ್ನು ನೆನಪು ಮಾಡುತ್ತಾರೆ. ಅಂತಹವರನ್ನ ಬಾಬಾ ಮನೆಯಲ್ಲಿ ಸ್ವಾಗತ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಂತೂ ತಾವು ಬಹಳ ಸೇವೆ ಮಾಡಿದ್ದೀರಾ, ಆದರೆ ಹೋಗುವಂತಹ ಮನೆಗೆ ಹೋಗುವ ಮಾರ್ಗವಂತೂ ಸಿಗಲಿಲ್ಲ. ಈಗ ತಂದೆ ಎಷ್ಟು ಸಹಜ ಮಾರ್ಗವನ್ನು ತೋರಿಸುತ್ತಿದ್ದಾರೆ. ಕೇವಲ ನೆನಪು ಮಾಡಿ ತಂದೆ ತಂದೆಯೂ ಆಗಿದ್ದಾರೆ, ಶಿಕ್ಷಕರೂ ಆಗಿದ್ದಾರೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನ ಹೇಳುತ್ತಾರೆ. ಇದು ಬೇರೆ ಯಾರೂ ಕೂಡ ತಿಳಿದುಕೊಳ್ಳಲು ಅಥವಾ ತಿಳಿಸಲು ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ಈಗ ಮನೆಗೆ ಹೋಗಬೇಕು, ನಂತರ ಮೊಟ್ಟ ಮೊದಲು ಸತ್ಯಯುಗದಲ್ಲಿ ಬರುತ್ತೀರಾ. ಈ ಕೊಳಕಿನ ಪ್ರಪಂಚದಿಂದ ಈಗ ಹೋಗಬೇಕಾಗಿದೆ. ಬಲೆ ಇಲ್ಲಿ ಕುಳಿತಿದ್ದೀರಾ, ಆದರೆ ಇಲ್ಲಿಂದ ಈಗ ಹೋಗಬೇಕಾಗಿದೆ. ತಂದೆಯೂ ಸಹ ಖುಷಿ ಪಡುತ್ತಾರೆ. ತಾವು ಮಕ್ಕಳು ತಂದೆಯನ್ನ ಇನ್ವೈಟ್ ಮಾಡಿದ್ದೀರಾ ಬಹಳ ಸಮಯದಿಂದ. ಈಗ ಪುನಃ ತಂದೆ ನಾವು ಮಕ್ಕಳನ್ನ ರಿಸೀವ್ ಮಾಡುತ್ತಾರೆ. ಬಾಬಾ ಹೇಳುತ್ತಾರೆ, ನಾನು ನಿಮ್ಮನ್ನು ಹೂಗಳನ್ನಾಗಿ ಮಾಡಿ ಶಾಂತಿಧಾಮದಲ್ಲಿ ರಿಸೀವ್ ಮಾಡಿಕೊಳ್ಳುತ್ತೇನೆ. ಅನಂತರ ತಾವು ನಂಬರ್ ವಾರಾಗಿ ಹೊರಟು ಹೋಗುತ್ತೀರಾ. ಎಷ್ಟು ಸಹಜ. ಇಂತಹ ತಂದೆಯನ್ನು ಮರೆಯಬಾರದು. ಮಾತಂತೂ ಬಹಳ ಮಧುರ ಸೀದಾ ಇದೆ. ಒಂದು ಮಾತು, ತಂದೆಯನ್ನು ನೆನಪು ಮಾಡಿ. ಬಲೆ ಡೀಟೈಲ್ ಆಗಿ ತಿಳಿಸಲಾಗುವುದು. ನಂತರ ಅಂತಿಮದಲ್ಲಿ ತಂದೆ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿ, ಬೇರೆ ಏನೂ ಇಲ್ಲ. ತಾವು ಜನ್ಮ ಜನ್ಮಾಂತರದ ಪ್ರಿಯತಮೆಯರಾಗಿದ್ದೀರಾ ಒಬ್ಬ ಪ್ರಿಯತಮ ತಂದೆಗೆ. ತಾವು ಗಾಯನ ಮಾಡುತ್ತಾ ಬಂದಿದ್ದೀರಾ, ಬಾಬಾ ತಾವು ಬಂದರೆ ನಾವು ನಿಮ್ಮವರಾಗುತ್ತೇವೆ ಎಂದು. ಈಗ ಆ ತಂದೆ ಬಂದಿದ್ದಾರೆ ಅಂದಾಗ ಒಬ್ಬ ತಂದೆಗೆ ಮಕ್ಕಳಾಗಬೇಕು. ನಿಶ್ಚಯ ಬುದ್ಧಿ ವಿಜಯಂತೆ, ವಿಜಯ ಪಡೆಯುತ್ತೀರಾ ರಾವಣನ ಮೇಲೆ, ನಂತರ ಬರುತ್ತೀರಾ ರಾಮರಾಜ್ಯದಲ್ಲಿ. ಕಲ್ಪ ಕಲ್ಪವೂ ತಾವು ರಾವಣನ ಮೇಲೆ ವಿಜಯ ಪಡೆಯುತ್ತೀರಾ. ಬ್ರಾಹ್ಮಣರಾದಿರಿ ಮತ್ತೆ ವಿಜಯ ಪಡೆದಿರಿ ರಾವಣನ ಮೇಲೆ. ರಾಮರಾಜ್ಯದಲ್ಲಿ ನಿಮಗೆ ಅಧಿಕಾರವಿದೆ. ತಂದೆಯನ್ನು ಗುರುತಿಸುವುದು ಮತ್ತು ರಾಮರಾಜ್ಯದಲ್ಲಿ ಹಕ್ಕನ್ನು ಪಡೆಯುವುದಾಗಿದೆ. ಬಾಕಿ ಪುರುಷಾರ್ಥ ಶ್ರೇಷ್ಠ ಪದವಿಯನ್ನು ಪಡೆಯಲು ಮಾಡಬೇಕಾಗುವುದು. ವಿಜಯಮಾಲೆಯಲ್ಲಿ ಬರಬೇಕು. ಬಹಳ ದೊಡ್ಡ ವಿಜಯಮಾಲೆ ಇದೆ. ರಾಜ ಆದಾಗ ಎಲ್ಲವೂ ಸಿಗುವುದು. ದಾಸ ದಾಸಿಯರೆಲ್ಲರೂ ನಂಬರ್ ವಾರಾಗಿ ಆಗುತ್ತಾರೆ. ಎಲ್ಲರೂ ಒಂದೇ ಸಮಾನ ಆಗುವುದಿಲ್ಲ. ಕೆಲವರಂತೂ ಬಹಳ ಸಮೀಪ ಇರ್ತಾರೆ. ಏನ್ ರಾಜರಾಣಿ ತಿಂತಾರೆ ಅದನ್ನ ತಿಂತಾರೆ. ಬಾಕಿ ಏನೆಲ್ಲ ಭಂಡಾರದಲ್ಲಿ ತಯಾರಾಗತ್ತೆ ಅದು ಎಲ್ಲ ದಾಸದಾಸಿಯರಿಗೆ ಸಿಗತ್ತೆ. ಇದಕ್ಕೆ ಮೂವತ್ತಾರು ಪ್ರಕಾರದ ಭೋಜನ ಎಂದು ಹೇಳಲಾಗುವುದು. ಪದಂಪತಿ ಎಂದು ರಾಜರಿಗೆ ಹೇಳಲಾಗುವುದು, ಪ್ರಜೆಗಳಿಗೆ ಪದಂಪತಿ ಎಂದು ಹೇಳುವುದಿಲ್ಲ. ಬಲೆ ಅಲ್ಲಿ ಹಣದ ಚಿಂತೆ ಇರುವುದಿಲ್ಲ. ಆದರೆ ಈ ಗುರುತು ದೇವತೆಗಳದೇ ಇರುವುದು. ಎಷ್ಟೆಷ್ಟು ನೆನಪು ಮಾಡುತ್ತೀರಾ ಅಷ್ಟು ಸೂರ್ಯವಂಶದಲ್ಲಿ ಬರುತ್ತೀರಾ. ಹೊಸ ಪ್ರಪಂಚದಲ್ಲಿ ಬರಬೇಕಾಗಿದೆ ಅಲ್ವಾ? ಮಹಾರಾಜ ಮಹಾರಾಣಿ ಆಗಬೇಕು. ತಂದೆ ಜ್ಞಾನವನ್ನು ಕೊಡುತ್ತಾರೆ, ನರನಿಂದ ನಾರಾಯಣ ಆಗುವಂತಹದ್ದು. ಇದಕ್ಕೆ ರಾಜಯೋಗ ಎಂದು ಹೇಳಲಾಗುವುದು. ಬಾಕಿ ಭಕ್ತಿ ಮಾರ್ಗದ ಶಾಸ್ತ್ರಗಳನ್ನು ಎಲ್ಲರಿಗಿಂತ ಜಾಸ್ತಿ ನೀವೇ ಕೇಳಿದ್ದೀರಾ. ಎಲ್ಲರಿಗಿಂತ ಜಾಸ್ತಿ ಭಕ್ತಿಯನ್ನು ತಾವು ಮಕ್ಕಳೇ ಮಾಡಿದ್ದೀರಾ. ಈಗ ತಂದೆಯನ್ನು ಮಿಲನ ಮಾಡುತ್ತಿದ್ದೀರಾ. ತಂದೆ ಮಾರ್ಗವನ್ನು ಬಹಳ ಸಹಜವಾಗಿ ಸೀದಾ ತೋರಿಸುತ್ತಿದ್ದಾರೆ. ತಂದೆಯನ್ನು ನೆನಪು ಮಾಡಿ. ಬಾಬಾ ಮಕ್ಕಳೇ ಮಕ್ಕಳೇ ಎಂದು ತಿಳಿಸುತ್ತಾರೆ. ತಂದೆ ಮಕ್ಕಳ ಮೇಲೆ ಬಲಿಹಾರಿ ಆಗಿದ್ದಾರೆ. ವಾರಿ ಸಾಗಿದ್ದಾರೆ ಅಂದಾಗ ಬಲಿಹಾರಿ ಆಗಬೇಕಾಗುವುದು. ತಾವು ಹೇಳಿದ್ದೀರಾ, ಬಾಬಾ ನೀವು ಬಂದರೆ ನಾವು ನಿಮಗೆ ಬಲಿಹಾರಿ ಆಗುತ್ತೇವೆ ಎಂದು. ತನು ಮನ ಧನದ ಸಹಿತವಾಗಿ ಬಲಿಹಾರಿ ಆಗುತ್ತೇವೆ. ನೀವು ಒಮ್ಮೆ ಬಲಿಹಾರಿ ಆದರೆ ಬಾಬಾರವರು ಇಪ್ಪತ್ತೊಂದು ಜನ್ಮಗಳಿಗಾಗಿ ಬಲಿಹಾರಿ ಆಗುತ್ತಾರೆ. ತಂದೆ ಮಕ್ಕಳಿಗೆ ನೆನಪು ಮಾಡಿಸುತ್ತಾರೆ. ಅರ್ಥ ಆಯ್ತಾ ಅಂತಾರೆ ಬಾಬಾ. ಎಲ್ಲ ಮಕ್ಕಳು ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ತಮ್ಮ ತಮ್ಮ ಭಾಗ್ಯವನ್ನು ಪಡೆಯಲು ಬಂದಿದ್ದೀರಾ. ತಂದೆ ಹೇಳುತ್ತಾರೆ, ಮಧುರ ಮಕ್ಕಳೇ, ವಿಶ್ವದ ರಾಜ್ಯ ಭಾಗ್ಯ ನಿಮ್ಮ ಆಸ್ತಿಯಾಗಿದೆ. ಈಗ ಎಷ್ಟೆಷ್ಟು ಪುರುಷಾರ್ಥವನ್ನ ಮಾಡುತ್ತೀರಾ, ಮಾಡಿ ಪಡೆದುಕೊಳ್ಳಿ. ಎಷ್ಟು ಪುರುಷಾರ್ಥ ಮಾಡುತ್ತೀರಾ ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ನಂಬರ್ ಒನ್ ಇರುವಂತಹವರೇ ನಂಬರ್ ಲಾಸ್ಟಲ್ಲಿ ಬರುತ್ತಾರೆ. ನಂಬರ್ ಒನ್ನಲ್ಲಿ ಅವಶ್ಯವಾಗಿ ಹೋಗಬೇಕು. ಪೂರ್ತಿ ಆಧಾರ ಪುರುಷಾರ್ಥದ ಮೇಲೆ ಇದೆ. ತಂದೆ ಮಕ್ಕಳನ್ನು ಮನೆಗೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ಈಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿದಾಗ ಪಾಪಗಳು ಕಟ್ಟಾಗತ್ತೆ, ಸಮಾಪ್ತಿಯಾಗತ್ತೆ. ಅದಾಗಿದೆ ಕಾಮ ಅಗ್ನಿ, ಇದಾಗಿದೆ ಯೋಗ ಅಗ್ನಿ. ಕಾಮ ಅಗ್ನಿಯಲ್ಲಿ ಸುಡುತ್ತಾ ಸುಡುತ್ತಾ ತಾವು ಕಪ್ಪಾಗಿದ್ದೀರಾ, ಬಿಲ್ಕುಲ್ ಬೂದಿಯಂತೆ ಆಗಿದ್ದೀರಾ. ಈಗ ನಾನು ಬಂದು ನಿಮ್ಮನ್ನು ಜಾಗೃತರನ್ನಾಗಿ ಮಾಡುತ್ತಿದ್ದೇನೆ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವ ಯುಕ್ತಿಯನ್ನು ತಿಳಿಸುತ್ತಿದ್ದೇನೆ. ಬಿಲ್ಕುಲ್ ಸಾಧಾರಣವಾಗಿ ತಾವು ಆತ್ಮರಾಗಿದ್ದೀರಿ. ಇಷ್ಟು ಸಮಯ ದೇಹಾಭಿಮಾನದಲ್ಲಿ ಇದ್ದ ಕಾರಣ ಉಲ್ಟಾ ನೇತಾಡುತ್ತಾ ಇದ್ದೀರಾ. ಈಗ ದೇಹಿ ಅಭಿಮಾನಿಗಳಾಗಿ ತಂದೆಯನ್ನು ನೆನಪು ಮಾಡಿ ಮನೆಗೆ ಹೋಗಬೇಕು. ತಂದೆ ಕರೆದುಕೊಂಡು ಹೋಗಲು ಬಂದಿದ್ದಾರೆ. ತಾವು ನಿಮಂತ್ರಣ ಕೊಟ್ಟಿದ್ದೀರಾ ಮತ್ತು ತಂದೆ ಬಂದಿದ್ದಾರೆ. ಪತಿತರನ್ನ ಪಾವನರನ್ನಾಗಿ ಮಾಡಿ ಮಾರ್ಗದರ್ಶಕ ಆಗಿ ಕರೆದುಕೊಂಡು ಹೋಗುತ್ತಾರೆ ಎಲ್ಲ ಆತ್ಮರನ್ನ. ಆತ್ಮನಿಗೆನೆ.
ಆತ್ಮವೇ ಯಾತ್ರೆಯಲ್ಲಿ ಹೋಗಬೇಕಾಗಿದೆ. ತಾವಾಗಿದ್ದೀರ ಪಾಂಡವ ಸಂಪ್ರದಾಯದವರು. ಪಾಂಡವರ ರಾಜ್ಯ ಇರಲಿಲ್ಲ, ಕೌರವರ ರಾಜ್ಯ ಇತ್ತು. ಇಲ್ಲಂತೂ ಈಗ ರಾಜ್ಯವೇ ಸಮಾಪ್ತಿಯಾಗುವುದು. ಈಗ ಭಾರತದ್ದು ಎಷ್ಟು ದೊಡ್ಡ ಕೆಟ್ಟ ಸ್ಥಿತಿಯಾಗಿದೆ. ತಾವು ಪೂಜ್ಯ ವಿಶ್ವಕ್ಕೆ ಮಾಲೀಕರಾಗಿದ್ದೀರಿ, ಈಗ ಪೂಜಾರಿಗಳಾಗಿದ್ದೀರಾ ಅಂದಾಗ ವಿಶ್ವದ ಮಾಲೀಕರು ಯಾರೂ ಇಲ್ಲ. ವಿಶ್ವದ ಮಾಲೀಕರು ಕೇವಲ ದೇವಿ ದೇವತೆಗಳೇ ಆಗುತ್ತಾರೆ. ಇವರಂತೂ ಹೇಳುತ್ತಾರೆ ಹೊರಗಿನ ಪ್ರಪಂಚದವರು ವಿಶ್ವದಲ್ಲಿ ಶಾಂತಿ ಇರಬೇಕು ಎಂದು. ನೀವು ಕೇಳಿ, ವಿಶ್ವದಲ್ಲಿ ಶಾಂತಿ ಅಂತ ಯಾವುದಕ್ಕೆ ಹೇಳುತ್ತೀರಾ? ವಿಶ್ವದಲ್ಲಿ ಶಾಂತಿ ಯಾವಾಗ ಆಗುವುದು? ವಿಶ್ವದ ಭೂಗೋಳ ಚರಿತ್ರೆ ಪುನರಾವರ್ತನೆ ಆಗುತ್ತಾ ಇರುವುದು, ಚಕ್ರ ಸುತ್ತುತ್ತಾ ಇರುವುದು. ಹೇಳಿ, ವಿಶ್ವದಲ್ಲಿ ಶಾಂತಿ ಯಾವಾಗ ಇತ್ತು? ತಾವು ಯಾವ ಶಾಂತಿಯನ್ನು ಬಯಸುತ್ತೀರಾ ಎಂದು ಯಾರೂ ಹೇಳಲು ಸಾಧ್ಯವಿಲ್ಲ. ತಂದೆ ತಿಳಿಸುತ್ತಾರೆ, ವಿಶ್ವದಲ್ಲಿ ಶಾಂತಿಯಂತೂ ಸ್ವರ್ಗದಲ್ಲಿ ಇತ್ತು, ಅದಕ್ಕೆ ಪ್ಯಾರಡೈಸ್ ಎಂದು ಹೇಳಲಾಗುತ್ತಿತ್ತು. ಕ್ರಿಶ್ಚಿಯನ್ನರು ಹೇಳುತ್ತಾರೆ, ಕ್ರೈಸ್ತನಿಗಿಂತ ಮೂರು ಸಾವಿರ ವರ್ಷಗಳ ಮೊದಲು ಸ್ವರ್ಗವಿತ್ತು ಎಂದು. ಅವರದು ಪಾರಸ ಬುದ್ಧಿಯೂ ಆಗುವುದಿಲ್ಲ ಮತ್ತು ಕಲ್ಲು ಬುದ್ಧಿಯೂ ಆಗುವುದಿಲ್ಲ. ಭಾರತವಾಸಿಗಳೇ ಪಾರಸ ಬುದ್ಧಿ, ಪತ್ತರ್ ಬುದ್ಧಿ, ಕಲ್ಲು ಬುದ್ಧಿ ಉಳ್ಳವರಾಗುತ್ತಾರೆ. ಹೊಸ ಪ್ರಪಂಚಕ್ಕೆ ಸ್ವರ್ಗ ಎಂದು ಹೇಳಲಾಗುವುದು, ಹಳೆಯದಕ್ಕೆ ಸ್ವರ್ಗ ಎಂದು ಹೇಳಲಾಗುವುದಿಲ್ಲ. ತಾವು ಮಕ್ಕಳಿಗೆ ತಂದೆ ನರಕ ಮತ್ತು ಸ್ವರ್ಗದ ರಹಸ್ಯವನ್ನು ತಿಳಿಸಿದ್ದಾರೆ. ಇದಾಗಿದೆ ರಿಟೈಲ್. ಹೋಲ್ಸೇಲ್ನಲ್ಲಂತೂ ಕೇವಲ ಒಂದೇ ಅಕ್ಷರ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ತಂದೆಯಿಂದಲೇ ಬೇಹದ್ದಿನ ಆಸ್ತಿ ಸಿಗುವುದು. ಇದು ಸಹ ಹಳೆಯ ಮಾತಾಗಿದೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಭಾರತದಲ್ಲಿ ಸ್ವರ್ಗವಿತ್ತು. ತಂದೆ ಮಕ್ಕಳಿಗೆ ಸತ್ಯ ಸತ್ಯ ಕಥೆಯನ್ನು ಹೇಳುತ್ತಾರೆ. ಸತ್ಯನಾರಾಯಣನ ಕತೆ, ಮೂರನೇ ನೇತ್ರದ ಕತೆ, ಅಮರ ಕತೆ ಬಹಳ ಪ್ರಸಿದ್ಧವಿದೆ. ತಮಗೂ ಸಹ ಮೂರನೆಯ ನೇತ್ರದ ಜ್ಞಾನ ಸಿಕ್ಕಿದೆ, ಅದಕ್ಕೆ ಮೂರನೆಯ ನೇತ್ರದ ಕತೆ ಎಂದು ಹೇಳಲಾಗುವುದು. ಅವರಂತೂ ಭಕ್ತಿಯ ಪುಸ್ತಕಗಳನ್ನು ಮಾಡಿದ್ದಾರೆ. ಈಗ ತಾವು ಮಕ್ಕಳು ಎಲ್ಲ ಮಾತುಗಳನ್ನು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ತಂದೆ ತಿಳಿಸುತ್ತಿದ್ದಾರೆ, ರಿಟೈಲ್ ಮತ್ತು ಹೋಲ್ಸೇಲ್ ಇರುತ್ತೆ ಅಲ್ವಾ? ಇಷ್ಟು ಜ್ಞಾನವನ್ನ ತಂದೆ ಹೇಳುತ್ತಾರೆ. ಬಾಬಾ ಹೇಳ್ತಾರೆ, ಸಾಗರವನ್ನೇ ಇಂಕನ್ನಾಗಿ ಮಾಡಿಕೊಂಡ್ರೂ ಕೂಡ ಅಂತ್ಯ ಆಗುವುದಿಲ್ಲ. ಇದಾಗಿದೆ ರಿಟೇಲ್. ಹೋಲ್ಸೇಲ್ನಲ್ಲಿ ಕೇವಲ ತಂದೆ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ, ಅಕ್ಷರವೇ ಒಂದಾಗಿದೆ. ಅದರ ಅರ್ಥವನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ, ಮತ್ಯಾರೂ ಹೇಳಲು ಸಾಧ್ಯವಿಲ್ಲ. ತಂದೆಯೇನು ಸಂಸ್ಕೃತದಲ್ಲಿ ಜ್ಞಾನ ಕೊಡುತ್ತಿಲ್ಲ. ಅಲ್ಲಂತೂ ಹೇಗೆ ರಾಜ ಇರ್ತಾರೆ, ಅವರ ಭಾಷೆ ಏನಿರುತ್ತೆ ಅದನ್ನ ನಡೆಸ್ತಾರೆ. ಇಲ್ಲಂತೂ ಒಂದೇ ಹಿಂದಿ ಭಾಷೆ ನಮ್ಮದಾಗಿದೆ. ನಿಮ್ಮ ಬಳಿ ಯಾರೇ ಬಂದರೂ ಅವರಿಗೆ ಹೇಳಿ, ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ಶಾಂತಿಧಾಮ ಸುಖಧಾಮದ ಆಸ್ತಿ ಸಿಗುವುದು. ಇದನ್ನು ತಿಳ್ಕೊಳ್ಬೇಕು ಅನ್ನೋದಾದರೆ ಕುಳಿತು ತಿಳಿದುಕೊಳ್ಳಿ. ಬಾಕಿ ನಮ್ಮ ಬಳಿ ಬೇರೆ ಯಾವುದೇ ವಿಷಯ ಇಲ್ಲ. ತಂದೆ ಈ ಮಾತುಗಳನ್ನು, ಈ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ತಂದೆಯಿಂದಲೇ ಆಸ್ತಿ ಸಿಗುವುದು. ತಂದೆಯನ್ನು ನೆನಪು ಮಾಡಿದಾಗ ಪಾಪಗಳು ನಾಶವಾಗುತ್ತವೆ ಮತ್ತು ಪವಿತ್ರರಾಗಿ ಶಾಂತಿಧಾಮದಲ್ಲಿ ಹೊರಟು ಹೋಗುತ್ತೇವೆ. ಹೇಳ್ತಾರಲ್ವ, ಶಾಂತಿದೇವ. ತಂದೆಯೇ ಶಾಂತಿಯ ಸಾಗರ ಆಗಿದ್ದಾರೆ ಅಂದಾಗ ಆ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಸ್ವರ್ಗದ ಸ್ಥಾಪನೆ ಮಾಡುತ್ತಾರೆ. ಅದು ಸ್ವರ್ಗದ ಸ್ಥಾಪನೆ ಇಲ್ಲಿಯೇ ಸಂಗಮ ಯುಗದಲ್ಲಿಯೇ ಮಾಡುತ್ತಾರೆ. ಸೂಕ್ಷ್ಮವತನದಲ್ಲಿ ಏನೂ ಇರುವುದಿಲ್ಲ. ಇದಂತೂ ಸಾಕ್ಷಾತ್ಕಾರದ ಮಾತಾಗಿದೆ. ಈ ರೀತಿ ಫರಿಷ್ಠೆ ಆಗಬೇಕು, ಆಗಬೇಕು ಇಲ್ಲಿಯೇ ಫರಿಷ್ಠೆಯಾಗಿ ಮತ್ತೆ ಮನೆಗೆ ಹೋಗಬೇಕು. ರಾಜಧಾನಿಯ ಆಸ್ತಿ ತಂದೆಯಿಂದ ಸಿಗುವುದು. ಶಾಂತಿ ಮತ್ತು ಸುಖ ಎರಡೂ ಆಸ್ತಿ ಸಿಗುವುದು. ತಂದೆಯ ವಿನಃ ಬೇರೆ ಯಾರು ಸಾಗರ ಎಂದು ಅಂದರೆ ಜ್ಞಾನ ಸಾಗರ, ಪ್ರೀತಿಯ ಸಾಗರ ಅಂತ ಹೇಳಲಿಕ್ಕೆ ಬಾಬ್ರವ್ರನ್ನ ಬಿಟ್ಟರೆ ಮತ್ತೆ ಯಾರಿಗೂ ಹೇಳಲಿಕ್ಕಾಗೋದಿಲ್ಲ. ತಂದೆ ಜ್ಞಾನ ಸಾಗರ ಆಗಿದ್ದಾರೆ. ಅವರೇ ಸರ್ವರ ಸದ್ಗತಿಯನ್ನು ಮಾಡುತ್ತಾರೆ. ತಂದೆ ಕೇಳುತ್ತಾರೆ, ನಾನು ನಿಮ್ಮ ತಂದೆ, ಶಿಕ್ಷಕ, ಗುರುವಾಗಿದ್ದೇನೆ, ನಿಮ್ಮ ಸದ್ಗತಿ ಮಾಡುತ್ತೇನೆ, ಮತ್ತೆ ನಿಮ್ಮ ದುರ್ಗತಿ ಯಾರು ಮಾಡುವವರು? ರಾವಣ. ದುರ್ಗತಿ ಮತ್ತು ಸದ್ಗತಿಯ ಆಟ ಇದಾಗಿದೆ. ಯಾರಾದರೂ ತಬ್ಬಿಬ್ಬಾದರೆ ಕೇಳಬಹುದು. ಭಕ್ತಿ ಮಾರ್ಗದಲ್ಲಿ ಬಹಳಷ್ಟು ಪ್ರಶ್ನೆಗಳು ಬರುತ್ತವೆ. ಜ್ಞಾನ ಮಾರ್ಗದಲ್ಲಿ ಪ್ರಶ್ನೆಯ ಮಾತೇ ಇಲ್ಲ. ಶಾಸ್ತ್ರಗಳಲ್ಲಂತೂ ಶಿವ ತಂದೆಯಿಂದ ಹಿಡಿದು ದೇವತೆಗಳವರೆಗೂ ಎಷ್ಟು ನಿಂದನೆ ಮಾಡಿದ್ದಾರೆ, ಯಾರನ್ನೂ ಬಿಟ್ಟಿಲ್ಲ. ಇದು ಸಹ ಡ್ರಾಮಾ ತಯಾರಾಗಿದೆ. ಮತ್ತೆಯೂ ನಿಂದನೆ ಮಾಡುತ್ತಾರೆ. ತಂದೆ ಹೇಳುತ್ತಾರೆ, ಈ ದೇವಿ ದೇವತಾ ಧರ್ಮ ಬಹಳ ಸುಖ ಕೊಡುವುದಾಗಿದೆ, ಮತ್ತೆ ಈ ದುಃಖ ಇರುವುದೇ ಇಲ್ಲ. ತಂದೆ ತಮ್ಮನ್ನು ಎಷ್ಟು ಬುದ್ಧಿವಂತರನ್ನಾಗಿ ಮಾಡಿದ್ದಾರೆ. ಈ ಲಕ್ಷ್ಮೀನಾರಾಯಣ ಬುದ್ಧಿವಂತರಾಗಿದ್ದಾರೆ, ಆಗಲೇ ವಿಶ್ವಕ್ಕೆ ಮಾಲೀಕರಾದರು. ಬುದ್ಧಿಹೀನರು ವಿಶ್ವಕ್ಕೆ ಮಾಲೀಕರಾಗಲು ಸಾಧ್ಯವೇ? ಮೊಟ್ಟ ಮೊದಲು ನೀವು ಮುಳ್ಳುಗಳಾಗಿದ್ದೀರಿ, ಈಗ ಹೂಗಳಾಗುತ್ತಿದ್ದೀರಾ. ಆದ್ದರಿಂದ ಬಾಬಾರವರು ಸಹ ಗುಲಾಬಿಯ ಹೂವನ್ನು ತೆಗೆದುಕೊಂಡು ಬರುತ್ತಾರೆ. ಈ ರೀತಿ ಹೂಗಳು ಆಗಬೇಕು ಎಂದು ಸ್ವಯಂ ತಂದೆಯೇ ಬಂದು ಹೂಗಳ ತೋಟವನ್ನು ತಯಾರು ಮಾಡುತ್ತಾರೆ. ಅನಂತರ ರಾವಣ ಬರುತ್ತಾರೆ ಮುಳ್ಳುಗಳ ಕಾಡನ್ನು ಮಾಡಲು. ಎಷ್ಟು ಕ್ಲಿಯರ್ ಆಗಿದೆ. ಇದೆಲ್ಲ ಸ್ಮರಣೆ ಮಾಡಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡುವುದರಿಂದ ಎಲ್ಲವೂ ಬರುತ್ತದೆ. ತಂದೆಯಿಂದ ಆಸ್ತಿ ಸಿಗುವುದು. ಇದು ಬಹಳ ದೊಡ್ಡ ಆಸ್ತಿಯಾಗಿದೆ.
ಶಾಂತಿಯ ಆಸ್ತಿ ಸಿಗುವುದು. ಯಾಕೆಂದರೆ ಶಾಂತಿಯ ಸಾಗರ ತಂದೆಯಾಗಿದ್ದಾರೆ. ಲೌಕಿಕ ತಂದೆಯ ಮಹಿಮೆ ಈ ರೀತಿ ಎಂದಿಗೂ ಮಾಡಲಾಗುವುದಿಲ್ಲ. ಶ್ರೀಕೃಷ್ಣ ಎಲ್ಲರಿಗಿಂತ ಪ್ರಿಯವಾಗಿದ್ದಾರೆ. ಮೊಟ್ಟ ಮೊದಲ ಜನ್ಮವೇ ಶ್ರೀಕೃಷ್ಣನದು ಆಗುತ್ತದೆ. ಆದ್ದರಿಂದ ಎಲ್ಲರೂ ಬಹಳ ಪ್ರೀತಿ ಮಾಡುತ್ತಾರೆ. ತಂದೆ ಮಕ್ಕಳಿಗೆ ಪೂರ್ತಿ ಮನೆಯ ಸಮಾಚಾರವನ್ನು ಕೊಡುತ್ತಾರೆ. ತಂದೆಯು ಪಕ್ಕಾ ವ್ಯಾಪಾರಿಯಾಗಿದ್ದಾರೆ. ಯಾರಾದರೂ ಅಪರೂಪವಾಗಿರುವಂತಹವರೇ ಇಂತಹ ವ್ಯಾಪಾರ ಮಾಡಲಾಗುವುದು. ಹೋಲ್ಸೇಲ್ ವ್ಯಾಪಾರಿಗಳು ಕೆಲವರಷ್ಟೇ ಕಷ್ಟಕರವಾಗಿ ಆಗುತ್ತಾರೆ. ನೀವು ಹೋಲ್ಸೇಲ್ ವ್ಯಾಪಾರಿಗಳಾಗಿದ್ದೀರಾ ಅಲ್ವಾ? ತಂದೆಯನ್ನು ನೆನಪು ಮಾಡುತ್ತಾ ಇರುತ್ತೀರಾ. ಕೆಲವರು ರೀಟೇಲಲ್ಲಿ ವ್ಯಾಪಾರ ಮಾಡ್ತಾರೆ ಮತ್ತೆ ಮರೆಯುತ್ತಾರೆ. ತಂದೆ ಹೇಳುತ್ತಾರೆ, ನಿರಂತರವಾಗಿ ನನ್ನನ್ನು ನೆನಪು ಮಾಡುತ್ತಾ ಇರಿ. ಆಸ್ತಿ ಸಿಕ್ಬಿಡ್ತು ಅಂದರೆ ಆಮೇಲೆ ಬಾಬರೂರನ್ನ ನೆನಪು ಮಾಡುವ ಅಗತ್ಯವೇ ಇರುವುದಿಲ್ಲ. ಲೌಕಿಕ ಸಂಬಂಧದಲ್ಲಿ ತಂದೆ ವೃದ್ಧರಾದರೆ ಕೆಲವು ಮಕ್ಕಳು ಅಂತಿಮದವರೆಗೆ ಸಹಾಯಕರಾಗಿ ಇರುತ್ತಾರೆ. ಕೆಲವರಂತೂ ಆಸ್ತಿ ದೊರೆಯಿತು ಎಂದರೆ ಎಲ್ಲವನ್ನ ಆರಿಸ್ಬಿಡ್ತಾರೆ, ಸಮಾಪ್ತಿ ಮಾಡಿಬಿಡ್ತಾರೆ. ತಂದೆಯಂತೂ ಎಲ್ಲ ಮಾತುಗಳ ಅನುಭವಿ ಇದ್ದಾರೆ. ಆಗಲೇ ಶಿವ ತಂದೆ ಈ ಬ್ರಹ್ಮ ಬಾಬರವರ ಶರೀರವನ್ನು ರಥವನ್ನಾಗಿ ಪಡೆದಿದ್ದಾರೆ. ಬಡತನದ ಅನುಭವ, ಶ್ರೀಮಂತಿಕೆಯ ಅನುಭವ ಎಲ್ಲದರಲ್ಲಿಯೂ ಕೂಡ ಬ್ರಹ್ಮ ಬಾಬಾ ಅನುಭವಿ ಆಗಿದ್ದಾರೆ. ಡ್ರಾಮಾನುಸಾರವಾಗಿ ಇವರದು ಒಂದೇ ಅಂತಹ ಅನುಭವಿ ರಥ ಇದೆ. ಎಂದಿಗೂ ಇವರು ಪರಿವರ್ತನೆ ಆಗುವುದಿಲ್ಲ. ಡ್ರಾಮಾ ತಯಾರಾಗಿದೆ, ಎಂದಿಗೂ ಚೇಂಜ್ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಮಾತುಗಳು ಹೋಲ್ಸೇಲ್ ಮತ್ತು ರೀಟೈಲಲ್ಲಿ ತಿಳಿಸಿ ಅಂತಿಮದಲ್ಲಿ ತಂದೆ ಹೇಳುತ್ತಾರೆ, ಮನ್ಮನಾಭವ ಮದ್ಯಾಜಿ ಭವ. ಮನ್ಮನಾಭವದಲ್ಲಿ ಎಲ್ಲವೂ ಬರುವುದು. ಇದು ಬಹಳ ದೊಡ್ಡ ಖಜಾನೆಯಾಗಿದೆ. ಅದರಿಂದ ಜೋಳಿಗೆ ತುಂಬುವುದು. ಅವಿನಾಶಿ ಜ್ಞಾನರತ್ನಗಳು, ಒಂದೊಂದು ಜ್ಞಾನರತ್ನ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತಹದ್ದಾಗಿದೆ. ತಾವು ಪದಮ ಪದಮ ಭಾಗ್ಯಶಾಲಿಗಳಾಗುತ್ತೀರಾ. ತಂದೆ ಖುಷಿ ಮತ್ತೆ ಖುಷಿಯಾಗಿ ಇಲ್ಲದಿರುವುದು ಎರಡರಿಂದ ಭಿನ್ನವಾಗಿದ್ದಾರೆ. ಸಾಕ್ಷಿಯಾಗಿ ಡ್ರಾಮವನ್ನು ನೋಡುತ್ತಿದ್ದಾರೆ. ತಾವು ಪಾತ್ರವನ್ನು ಅಭಿನಯಿಸುತ್ತಿದ್ದೀರಾ. ಬಾಬಾ ಹೇಳ್ತಾರೆ, ನಾನು ಪಾತ್ರವನ್ನು ಅಭಿನಯಿಸುತ್ತಿದ್ದರೂ ಕೂಡ ಸಾಕ್ಷಿಯಾಗಿದ್ದೇನೆ. ಜನನ ಮರಣದಲ್ಲಿ ನಾನು ಬರುವುದಿಲ್ಲ. ಮತ್ತೆ ಬ್ಯಾ ನೀವೆಲ್ಲರೂ ಕೂಡ ಬೇರೆ ಮನುಷ್ಯ ಮಾತ್ರ ಯಾರು ಇದರಿಂದ ಮುಕ್ತರಾಗಲು ಸಾಧ್ಯವಿಲ್ಲ. ಜನನ ಮರಣದ ಚಕ್ರದಿಂದ ಮೋಕ್ಷ ಸಿಗುವುದಿಲ್ಲ. ಇದು ಅನಾದಿ ಮಾಡಿ ಮಾಡಲ್ಪಟ್ಟ ಡ್ರಾಮಾ ಆಗಿದೆ. ಇದು ಕೂಡ ಅದ್ಭುತವಾಗಿದೆ. ಚಿಕ್ಕ ಆತ್ಮನಲ್ಲಿ ಪೂರ್ತಿ ಪಾತ್ರ ಅಡಕವಾಗಿದೆ. ಈ ಅವಿನಾಶಿ ಡ್ರಾಮಾ ಎಂದಿಗೂ ವಿನಾಶ ಆಗಲು ಸಾಧ್ಯವಿಲ್ಲ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ಹೃದಯದಿಂದ, ಪ್ರೇಮದಿಂದ, ಪ್ರೀತಿಯಿಂದ ಸರ್ವಿಸಬಲ್ ಮಕ್ಕಳಿಗೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೇಗೆ ಬಾಬಾ ಮಕ್ಕಳ ಮೇಲೆ ಬಲಿಹಾರಿ ಆಗುತ್ತಾರೆ, ಹಾಗೆ ತನು ಮನ ಧನ ಸಹಿತವಾಗಿ ಒಮ್ಮೆ ಬಾಬರವರ ಮೇಲೆ ಬಲಿಹಾರಿ ಪೂರ್ಣವಾಗಿ ಆಗಿ ಇಪ್ಪತ್ತೊಂದು ಜನ್ಮಗಳ ಆಸ್ತಿಯನ್ನು ಪಡೆಯಬೇಕು. ಎರಡನೆಯದು, ತಂದೆ ಯಾವ ಅವಿನಾಶಿ ಅಮೂಲ್ಯ ಖಜಾನೆಗಳನ್ನು ಕೊಡುತ್ತಿದ್ದಾರೆ ಅದರಿಂದ ತಮ್ಮ ಜೋಳಿಗೆಯನ್ನು ಸದಾ ಕಾಲಕ್ಕಾಗಿ ಸಂಪನ್ನ ಭರ್ಪೂರಿಟ್ಟುಕೊಳ್ಳಬೇಕು. ಸದಾ ಇದೇ ಖುಷಿ ನಶೆಯಲ್ಲಿ ಇರಬೇಕು. ನಾವು ಪದಮ ಪದಮ ಭಾಗ್ಯಶಾಲಿಗಳಾಗಿದ್ದೇವೆ. ವರದಾನ, ಬ್ರಾಹ್ಮಣ ಜೀವನದ ಆಸ್ತಿ ಮತ್ತು ವ್ಯಕ್ತಿತ್ವದ ಅನುಭವ ಮಾಡುವಂತಹ ಮತ್ತು ಮಾಡಿಸುವಂತಹ ವಿಶೇಷ ಆತ್ಮ ಆಗಿರಿ. ವರದಾನದ ವಿಶ್ಲೇಷಣೆ, ಬಾಪ್ದಾದ ಎಲ್ಲ ಬ್ರಾಹ್ಮಣ ಮಕ್ಕಳಿಗೆ ಸ್ಮೃತಿ ಕೊಡಿಸುತ್ತಿದ್ದಾರೆ. ಬ್ರಾಹ್ಮಣರಾಗುವುದೇ ಅಹೋಭಾಗ್ಯ. ಆದರೆ ಬ್ರಾಹ್ಮಣ ಜೀವನದ ಆಸ್ತಿ ಪ್ರಾಪರ್ಟಿ ಸಂತುಷ್ಟತೆಯಾಗಿದೆ ಮತ್ತು ಬ್ರಾಹ್ಮಣ ಜೀವನದ ಪರ್ಸ್ನಾಲಿಟಿ ವ್ಯಕ್ತಿತ್ವ ಪ್ರಸನ್ನತೆಯಾಗಿದೆ. ಈ ಅನುಭವದಿಂದ ಎಂದಿಗೂ ವಂಚಿತರಾಗಿ ಇರಬಾರದು, ಅಧಿಕಾರಿಗಳಾಗಿ ಇರಬೇಕು. ಯಾವಾಗ ದಾತ ವರದಾತ ತಂದೆ ತೆರೆದ ಹೃದಯದಿಂದ ಪ್ರಾಪ್ತಿಗಳ ಖಜಾನೆಯನ್ನ ಕೊಡುತ್ತಿದ್ದಾರೆ ಅಂದಾಗ ಅನುಭವದಲ್ಲಿ ತನ್ನಿ ಮತ್ತು ಅನ್ಯರಿಗೂ ಸಹ ಅನುಭವ ಮಾಡಿಸಿರಿ. ಅನ್ಯರನ್ನು ಅನುಭವಿಗಳನ್ನಾಗಿ ಮಾಡಿ, ಆಗ ಹೇಳಬಹುದು ವಿಶೇಷ ಆತ್ಮ ಎಂದು. ಸ್ಲೋಗನ್, ಅಂತಿಮ ಸಮಯದ ಯೋಚನೆಗೆ ಬದಲಾಗಿ ಅಂತಿಮ ಸ್ಥಿತಿಯ ಬಗ್ಗೆ ಯೋಚಿಸಿರಿ. ಓಂ ಶಾಂತಿ.